ಕಾನೂನು ಪಾಲಿಸಿ ನಾವೇನು ಅಧಿಕಾರಿಗಳಿಗೆ ಏನು ಮೆಸೇಜ್ ತಿಳಿಸಿದ್ದೀವಿ, ಆ ಪ್ರಕಾರ ಎಲ್ಲದಕ್ಕಿಂತ ಎಚ್ಚೆತ್ತುಕೊಂಡು ಇವತ್ತು ಜಿಲ್ಲೆದಲ್ಲಿರ್ತಕ್ಕಂಥ ಪ್ರತಿಯೊಂದು ನಮ್ಮ ಪೊಲೀಸ್ ಇಲಾಖೆ ಇರ್ಬೋದು, ತಾಲೂಕು ಅಧಿಕಾರಿಗಳಿರ್ಬೋದು, ಇಲ್ಲಿರ್ತಕ್ಕಂಥ ಸಂಬಂಧಪಟ್ಟ ಯಾವುದೇ ಅಧಿಕಾರಿಗಳಿರ್ಬೋದು, ಮುಂಜಾಗ್ರತೆಯಿಂದ ಪಂಚಾಯತಿ ವತಿಯಿಂದಾಗಲಿ ಅಥವಾ ತಾಲೂಕು ಪಂಚಾಯತ್ಲಿಂದ ಆಗಲಿ, ಜಿಲ್ಲಾ ಮಟ್ಟದಿಂದಾಗಲಿ ಅತ್ಯಂತ ಶ್ರಮ ಏನಪ್ಪ ಅಂತಂತಿದ್ರೆ ಅದು ಪೊಲೀಸ್ ಇಲಾಖೆಯಲ್ಲಿ ಇವತ್ತು ಈ ಸಿಂಹಗರ್ಜನೆ ಅಂತಿಲ್ಲ, ನಮ್ಮ ಪೊಲೀಸ್ ಸಿಂಹಗರ್ಜನೆ ಬಂದಿರೋದ್ರಿಂದ ಇವತ್ತು ಸಮಾಜದ ಜೊತೆಗೆ ಒಗ್ಗೂಡಿಸಿಕೊಂಡು ಏನ ಆ ದುಷ್ಟಶಕ್ತಿಗಳೇನು ಮಾಡಿದಾರ, 24 ಗಂಟೆಗಳಲ್ಲಿ ಬಂಧಿಸ್ತೀವಿ. ನಮ್ಮ ಕಾನೂನು ರೀತಿಯಲ್ಲಿ ಏನು ಕ್ರಮ ತಗೊಳ್ಬೇಕಾಗ್ಯದ ಅದು ತಗೊಳ್ತೀವಿ. ಆದ್ರೂ ಕೂಡ ಇವತ್ತು ಒಂದು ಸುವ್ಯವಸ್ಥೆ ಶಾಂತಿಯುತವಾಗಿ ಬೆಳಗ್ಗೆಲಿಂದ ಇಲ್ಲಿವರೆಗೆ ಯಾರು ಅವರಿಗೆ ತ್ರಾಸ ಕೊಟ್ಟಿಲ್ಲ. ಸರ್ ಅವರನ್ನು ಕೂಡ ನಮ್ಗೆ ಯಾರು ಮೇಲಧಿಕಾರಿಗಳು ಅವರೇ ಇದ್ದು, ಮೊನ್ನೆ ಅಡಿಷನಲ್ SP ಸಾಹೇಬ್ರು ಇರ್ಬೋದು, SP ಸಾಹೇಬ್ರು ಇರ್ಬೋದು, DSP ಸಾಹೇಬ್ರು ಇರ್ಬೋದು, CPI ಸಾಹೇಬ್ರು ಇರ್ಬೋದು, ಸಬ್ ಇನ್ಸ್ಪೆಕ್ಟರ್ಗಳು ಇರ್ಬೋದು, ASI ಸಾಹೇಬ್ರು ಇರ್ಬೋದು, ನಮ್ಮ ಜಮೇದಾರ್ ಸಾಹೇಬ್ರುಗಳು ಇರ್ಬೋದು, ನಮ್ಮ ಕಾನ್ಸ್ಟೇಬಲ್ಗಳು ಇರ್ಬೋದು, ಸರ್ವ ಸಿಬ್ಬಂದಿಗಳು ಇವತ್ತು ಒಂದು ಯುವ ಗರ್ಜನೆ ಥರ ನಿಂತು ಇವತ್ತು ವಾಲ್ಮೀಕಿ ಸಮಾಜ ಹುಟ್ಟಿತಲೇ ನಾಯಕರು, ಹುಟ್ಟಿತಲೇ ನಾಯಕರು ಇರ್ಬೇಕಂತೇಳಿ ಇವತ್ತು ಪೊಲೀಸ್ ಇಲಾಖೆ ನಮಗೆ ಸಹಕಾರ ಕೊಟ್ಟಿದೆ. ದಯವಿಟ್ಟು ಇನ್ನು ಮುಂದೆ ಯಾವುದೇ ಘಟನೆ ನಡೆದರೆ ಅಧಿಕಾರಿಗಳು ತಿಳಿಸೋದು ಕಲಿಬೇಕು ಹೊರತು ನಾವೇ ಯಾವುದು ಕಾನೂನು ಕೈಗೆತ್ತಿಕೊಳ್ಳೋದು ಬೇಡ. ಅವತ್ತೊಂದು ದಿವಸ ಕಾನೂನು ಎತ್ತುಕೊಳ್ಳುತ್ತಾನ ಅಂತ ನಾಯಕರು ನಮ್ಮ ಶಸ್ತ್ರಗಳನ್ನು ಕಾನೂನಿಗೆ ಒಪ್ಪಿಸಿವಿ. ನಾವು ಯಾರನ್ನ ಕೇಳಬೇಕು? ಕಾನೂನಲ್ಲಿ ಅವ್ರನ್ನೇ ಕೇಳಬೇಕು ನಾವು. ನಮ್ಮ ಕುಲಕಸು ಇರುವುದೇ ಅಸ್ತ್ರ. ಅಸ್ತ್ರ ಎಲ್ಲದ ಅಂದ್ರೆ ಕಾನೂನಲ್ಲೇ ಐತೆ, ಕಾನೂನಲ್ಲೇ ಬೇಡ್ಬೇಕು ನಾವು. ನಾವು ಯಾವುದಕ್ಕೆ ಕಾರಣಕ್ಕೂ ಅವನು ಮಾಡ್ಯಾನ ಇವನು ಮಾಡ್ಯಾನ ಅಂತೇಳಿ ಸರ್ವಧರ್ಮದವರು, ವಾಲ್ಮೀಕಿ ಗುರುಗಳು ಒಬ್ಬರು ಗುರುಗಳಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿದ್ದು ಒಬ್ರಿಗಲ್ಲ, ಇವರಿಬ್ಬರು ಇರೋದ್ರಿಂದ, ಸರ್ವಧರ್ಮದವರು ಇರೋದ್ರಿಂದನೇ ಹೆಣ್ಣು ಗಂಡು ಜಾತಿ ನಾವು ಮಾಡ್ಕೊಂಡಿವಿ ಎಲ್ಲ ವರ್ಗದವ್ರು ಅಂತ ಹೇಳಿ ಕೇಸಿ. ಆ ನಿಟ್ಟಿನಲ್ಲಿ ಇದೇ ರೀತಿ ಸರ್, ಇನ್ನೂ ಕೆಲವು 10-15 ದಿವಸನೊಳಗೆ ಈ ಸಂಕ್ರಾಂತಿ ಹೋದ್ಮೇಲೆ ನಮ್ಮ ಸರ್ಕಾರದಿಂದನೇ ಜಯ ಪಡ್ಕೊಳ್ಳೋ ಹೊರತು ಯಾವುದೇ ವ್ಯಕ್ತಿಗಳಿಂದ ನಾವು ಸಾಧಿಸ್ಬೇಕನ್ನೋದು ಬೇಡ. ನೀವು ಅವ್ರು ಹಿಂಗೆ ಹೇಳಿದ್ರು, ಇವ್ರು ಹಿಂಗೆ ಹೇಳಿದ್ರು ಅಂತೇಳಿ ವಾಲ್ಮೀಕಿ ಸಮಾಜದವ್ರು ಇರ್ಬೋದು, ಸರ್ವ ಧರ್ಮದವ್ರು ಇರ್ಬೋದು, ಹೊಂದಾಣಿಕೆಯಿಂದ ಹೋಗೋಣ. ಇದು ಯಾರಿಗಿಲ್ಲಿ ತೊಂದರೆ ಇಲ್ಲ. ಬಟ್ ಏನೋ ಒಂದು ಯಾವುದೋ ಒಂದು ದುಷ್ಟ ಶಕ್ತಿಗಳಿಂದ ಇದಕ್ಕೆ ಕಾಡ್ತಾ ಇದೆ. ಇವತ್ತಿನಿಂದ ಖಾನಾಪುರ ಗ್ರಾಮಕ್ಕೆ ದುಷ್ಟ ಶಕ್ತಿಗಳು ಹೋದವು. ಏನಾರು ಪಿಶಾಚಿ ಪೀಡ ಅಂತ ನಾವೇನು ಹಳ್ಳಿ ಭಾಷೆಯಿಂದ ಅನ್ಕೋತೀವಲ್ಲ, ಅವೆಲ್ಲ ಹೋಗ್ಯಾವ. ನಾವು ಮಾತ್ರ ಸರ್ ತಮಗೆ ಹೃದಯಪೂರ್ವಕವಾಗಿ ಈ ಜಿಲ್ಲೆಯಿಂದ ವಾಲ್ಮೀಕಿ ಸಮಾಜದಿಂದ ಸಮಸ್ತ ತಮಗೆ ಕೃತಜ್ಞತೆ ಹೇಳಕ್ಕೆ ಬಯಸ್ತೀವಿ ಸರ್ ಎಲ್ಲರಿಗೂ. ಜೈ ವಾಲ್ಮೀಕಿ, ಜೈ ಭೀಮ್, ಜೈ ಭೀಮ್.